ಗೀತಾ ಮಹಾತ್ಮೆ. ಬುದ್ಧಿರ್ಜ್ಞಾನಮಸಮ್ಮೋಹಃ ಕ್ಷಮಾ ಸತ್ಯಂ ದಮಃ ಶಮಃ ಸುಖಂ ದುಃಖಂ ಭವೋ ಭಾವಃ ಭಯಂಚಾಭಯಮೇವ ಚ ಅಹಿಂಸಾ ಸಮತಾ ತುಷ್ಟಿಃ ತಪೋದಾನಂ ಯಶೋ ಯಶಃ ಭವಂತಿ ಭಾವಾ ಭೂತಾನಾಂ ಮತ್ತ ಏವ ಪೃಥಗ್ವಿಧಾಃ. ಬುದ್ಧಿ, ಜ್ಞಾನ, ನಿರ್ಮೋಹತ್ವ, ಕ್ಷಮ, ಸತ್ಯ, ದಮ, ಶಮ, ಸುಖ ದುಃಖಗಳು, ಜನನ ಮರಣ, ಭಯ ನಿರ್ಭಯಗಳು ಮತ್ತು ಅಹಿಂಸೆ, ಸಮತ್ವ, ಸಂತೃಪ್ತಿ, ತಪಸ್ಸು, ದಾನ, ಕೀರ್ತಿ, ಅಪಕೀರ್ತಿ ಈ ಎಲ್ಲ ಭಾವಗಳು ನನ್ನಿಂದಲೇ ಉಂಟಾದವೆಂದು ತಿಳಿ. ನಾನು, ನನ್ನದು, ನನ್ನಿಂದಲೇ ಎಂಬ ಭಾವನೆಯಿಂದ ತಮ್ಮ ಮುಖಸ್ತುತಿ ಮಾಡಿಕೊಳ್ಳುವಂತಹವರನ್ನು ಎಚ್ಚರಿಸಲು ಭಗವಂತ ಈ ಮಾತನ್ನು ಹೇಳಿದಂತಿದೆ. ಈ ಪ್ರಪಂಚ ನಡೆಯುವುದೇ ಶಬ್ದ ಹಾಗೂ ಭಾವನೆಗಳಿಂದ. ಆಯಾಯ ಸಂದರ್ಭಕ್ಕೆ ತಕ್ಕಂತೆ ಶಬ್ದಗಳು ಹಾಗೂ ಭಾವನೆಗಳು ವ್ಯಕ್ತವಾದರೆ ಮಾತ್ರ ಆಗಬೇಕಾದ ಕಾರ್ಯ ಆಗುವುದು. ಎಲ್ಲಿ ಯಾವುದನ್ನು ಹೇಗೆ ಪ್ರಕಟಿಸಬೇಕು ಅಥವಾ ಪ್ರದರ್ಶಿಸಬೇಕು ಎಂಬುದನ್ನು ಪರಿಸರವೇ ನಿರ್ಧರಿಸುವುದು. ಸಮಸ್ಯೆಯೇ ಬಾರದೆ ಬುದ್ಧಿಯ ಉಪಯೋಗವಾಗದು. ಒಂದು ಸಮಸ್ಯೆಯ ಪರಿಹಾರ ಕಂಡುಕೊಂಡಾಗ ಮನಸ್ಸು ದೃಢವಾಗುವುದು. ವ್ಯಕ್ತಿ ಕೇವಲ ಅಕ್ಷರಜ್ಞಾನ ಪಡೆದರೆ ಸಾಲದು. ಪಡೆದ ಜ್ಞಾನವನ್ನು ಉಪಯೋಗಿಸಲು ಅಥವಾ ಪ್ರದರ್ಶಿಸಲು ಸಂದರ್ಭ ಹಾಗೂ ವೇದಿಕೆ ಬಹಳ ಮುಖ್ಯವಾಗುತ್ತದೆ. ಸತ್ಯ, ಸುಳ್ಳು ಇವುಗಳನ್ನು ಸಹ ಆಗಬೇಕಾದ ಕಾರ್ಯದ ಆಧಾರದ ಮೇಲೆ ಉಪಯೋಗಿಸುವುದು. ದ್ರೋಣನನ್ನು ಸೋಲಿಸದೆ ಕೌರವರನ್ನು ಮಣಿಸಲಾಗದು ಎಂಬುದನ್ನು ಅರಿತ ಭಗವಂತ ಅಶ್ವತ್ಥಾಮ ಹತ ಕುಂಜರಃ ಎಂಬ ವಾಕ್ಯವನ್ನು ಜೋರಾಗಿ ಹೇಳುವಂತೆ ಹೇಳಿ ತಾನೇ ವಾಕ್ಯಾಂತದಲ್ಲಿ ಶಂಖ ಊದಿದ ಕಾರಣ ದ್ರೋಣರಿಗೆ ಅಶ್ವತ್ಥಾಮ ಹತ ಮಾತ್ರ ಕೇಳಿಸುತ್ತದೆ. ಅದನ್ನು ಕೇಳಿದ ದ್ರೋಣ ಶಸ್ತ್ರತ್ಯಾಗ ಮಾಡಿದ ಮಹಾಭಾರತದ ಪ್ರಸಂಗ ಎಲ್ಲರಿಗೂ ತಿಳಿದದ್ದೇ. ಧರ್ಮಾತ್ಮನಾದರೂ ಒಂದಲ್ಲ ಒಂದು ಬಾರಿಯಾದರೂ ತಪ್ಪು ಮಾಡುತ್ತಾನೆ ಎಂಬುದನ್ನು ಜಗತ್ತಿಗೆ ತಿಳಿಸಬೇಕಾಗಿತ್ತು. ಅದೃಶ್ಯ ಶಕ್ತಿಯೇ ಭಗವಂತ. ಜಗತ್ತಿನಲ್ಲಿ ಎಲ್ಲವೂ ಶಕ್ತಿಯ ರೂಪಾಂತರ. ಶಬ್ದಗಳಾಗಲಿ ಅಥವಾ ಕ್ರಿಯೆಗಳಾಗಲಿ ಇವುಗಳಿಂದ ಹೊರತಲ್ಲ. ಪರಿಸರಕ್ಕೆ ಬೇಕಾದಾಗ ಬೇಕಾದಂತೆ ಆ ಶಬ್ದಗಳ ಹಾಗೂ ಭಾವನೆಯ ಉತ್ಪನ್ನ ಹಾಗೂ ನಾಶ ಆಗುವುದು ವಿನಃ ಇದು ಸರಿ ಇದು ತಪ್ಪು ಎನ್ನುವುದರಲ್ಲಿ ಅರ್ಥವಿಲ್ಲ. ಹರಿ ಓಂ.